ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥನ ಸನ್ನಿಧಿಯಲ್ಲಿ ಆಗ್ತಾ ಇರುವಂತಹ ಲಕ್ಷ ದೀಪೋತ್ಸವದ ಸಂಭ್ರಮದಲ್ಲಿ.
ಏನಾದರೂ ಬಂದು ಮನಸ್ಸಿಂದ ಹೇಳ್ಕೊಂಡ್ರೆ ಒಂದು ತಿಂಗಳದೊಳಗೆ ಅದು ನಾವು ಹೇಳ್ಕೊಂಡಿದ್ದೆಲ್ಲ ಆಗುತ್ತೆ.
ಅಯ್ಯೋ ಸ್ವಾಮಿ ಪಾದಕವ ಎಲ್ಲ ಸಂತೋಷ.
ತುಂಬಾ ದೇವ್ರ ನಂಬಿಕೆ ಇದೆ, ದೇವ್ರ ಸತ್ಯ ಇದೆ.
ಒಂದು 5-6 ವರ್ಷದಿಂದ ಬರ್ತಾ ಇದ್ದೀವಿ.
ನಮಸ್ಕಾರ, Zoomin Tvಗೆ ಸ್ವಾಗತ. ನಾನು ಪ್ರಜ್ಞಾ ಓಡಿಲ್ನಾಳ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಇತಿಹಾಸ ಪ್ರಸಿದ್ಧವಾಗಿರುವಂತಹ ಪುಣ್ಯಕ್ಷೇತ್ರ. ಸಹಸ್ರೋಪಾದಿಯಲ್ಲಿ ಇತ್ತ ಜನಸಂಖ್ಯೆ ಹರಿದು ಬರುತ್ತೆ. ವಿಶೇಷವಾಗಿ ಯಾವ ಸಂದರ್ಭದಲ್ಲಿ ನಾವು ಇಷ್ಟೆಲ್ಲ ಸಹಸ್ರಾರು ಜನರನ್ನ ಕಾಣಬಹುದು ಅಂದ್ರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥನ ಸನ್ನಿಧಿಯಲ್ಲಿ ಆಗ್ತಾ ಇರುವಂತಹ ಲಕ್ಷ ದೀಪೋತ್ಸವದ ಸಂಭ್ರಮದಲ್ಲಿ. ಸೊ ನಾವು ಕೂಡ ಇಲ್ಲೇ ಇದ್ದೇವೆ. ಬನ್ನಿ, ಲಕ್ಷ ದೀಪ ಹೇಗೆ ನಡೀತಾ ಇದೆ ನೋಡ್ಕೊಂಡು ಬರೋಣ. ನೋಡಿದ್ರಲ್ಲ ಇಷ್ಟು ನೂಕು ನುಗ್ಗಲು ಅಂತ. ಇದು ನಮ್ಮ dakshinakannada ಜಿಲ್ಲೆಯ ಪ್ರಸಿದ್ಧ ದೇವಸ್ಥಾನ. ಎಷ್ಟು ವಿರಾಜಮಾನವಾಗಿ ಈ ದೇಗುಲ ಕಂಗೊಳಿಸ್ತಾ ಇದೆ ಅನ್ನೋದನ್ನ ಕೂಡ ನಾವು ನೋಡ್ಬೋದು. ಲೆಕ್ಕ ಮಾಡ್ಲಿಕ್ಕೆ ಸಾಧ್ಯ ಇಲ್ಲದಷ್ಟು ಜನರು ಇತ್ತ ಹರಿದು ಬರ್ತಾ ಇದ್ದಾರೆ. ಅದರಲ್ಲೂ ವಿಶೇಷತೆ ಏನಪ್ಪಾ ಅಂದ್ರೆ ಒಂದಷ್ಟು ಜನರಿಗೆ ಲಕ್ಷ ದೀಪೋತ್ಸವ ಅನ್ನುವಂಥದ್ದು ವೈಭವತೆ ಆದ್ರೆ ಇನ್ನೊಂದಷ್ಟು ಜನರಿಗೆ ಅವರ ಹಸಿವನ್ನ ನೀಗಿಸುವಂತಹ ಒಂದು ಮಹಾನ್ ಶಕ್ತಿಯಾಗಿ ಕೂಡ ಇದೆ. ಒಂದಷ್ಟು ವ್ಯಾಪಾರ ವಹಿವಾಟುಗಳು ಕೂಡ ಇಲ್ಲೇ ನಡೆಯುತ್ತೆ. ಅದನ್ನ ನೋಡಿ ಕಣ್ತುಂಬಿಸಿಕೊಳ್ಳೋಕೆ ಸಾಕಷ್ಟು ಜನ ಈ ಕಡೆ ಬರ್ತಾ ಇದ್ದಾರೆ. ಒಂದಷ್ಟು ಜನರ ಅಭಿಪ್ರಾಯಗಳನ್ನ ಕೂಡ ಕಲೆ ಹಾಕೊಂಡು ಬರೋಣ. ಲಕ್ಷದೀಪ ಹೇಗ್ ನಡೀತಾ ಇದೆ?
ಬಹಳ ಚೆನ್ನಾಗಿ ನಡೀತಾ ಇದಮ್ಮ. ನಮ್ಮ ಧರ್ಮಸ್ಥಳದಲ್ಲಿ ಕನ್ನಡದವರು ಬಹಳ ಜನ ಬಂದು ಊಟದ ಅನ್ನದಾನ ಎಲ್ಲ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ ಆಗಿದೆ ಲಕ್ಷದೀಪ.
ನಿಮ್ಮ ಊರು?
ನಮ್ಮದು ಬೆಂಗಳೂರು ಯಲಹಂಕ. ಧರ್ಮಸ್ಥಳ ಕ್ಷೇತ್ರದವರು ನಮ್ಮ ಯಲಹಂಕದಲ್ಲಿ ಹಾಸ್ಪಿಟ್ಲ್ ಎಲ್ಲ ಕಟ್ಟಿದ್ದಾರೆ ವೀರೇಂದ್ರ ಹೆಗಡೆ ಅವರು. ಬಹಳ ಧನ್ಯವಾದಗಳು.
ನಮಸ್ತೆ.
ನಮಸ್ತೆ.
ಯಾವ ಊರು?
ನಮ್ಮದು ದೊಡ್ಡಬಳ್ಳಾಪುರ ತಾಲೂಕು.
ಸರ್, ಧರ್ಮಸ್ಥಳ ಲಕ್ಷ ದೀಪೋತ್ಸವಕ್ಕೆ ಅಂತ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ಭಾರಿ ಜನ, ಒಳ್ಳೆ ಸವಲತ್ತು ಐತೆ, ತುಂಬಾ ಸಂತೋಷ ಆಯ್ತು.
ನಿಮ್ಗೆ ಹೇಗೆ ಅನಿಸ್ತು?
ತುಂಬಾ ಖುಷಿ ಆಗ್ತಾ ಇದೆ. ನಾವು ಇಯರ್ಲಿ ಇಯರ್ಲಿ ಬರ್ತೀವಿ, ತುಂಬಾ ಖುಷಿ ಆಗ್ತಾ ಇದೆ.
ಪ್ರತಿ ವರ್ಷ ಬಂದಷ್ಟು ಜಾಸ್ತಿ ಖುಷಿ ಆಗುತ್ತಲ್ಲ?
ನಾವು ಪ್ರತಿ ವರ್ಷನೂ ಬರ್ತೇವೆ.
ಹಾಯ್, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ಸೊ ಧರ್ಮಸ್ಥಳ ದೀಪೋತ್ಸವ ನಿಮಗೆ ಎಷ್ಟು ಇಂಪಾರ್ಟೆಂಟ್?
ನಮಗೆ ತುಂಬಾ ಇಂಪಾರ್ಟೆಂಟ್, ಯಾಕಂದ್ರೆ ನಾವು ವರ್ಷ ವರ್ಷ ಇಲ್ಲಿ ಬರ್ತಾ ಇದ್ದೀವಿ. ತುಂಬಾ ವರ್ಷ ನಮಗೆ ನೆಮ್ಮದಿ ಸಿಗುತ್ತೆ ಇಲ್ಲಿ ಬಂದಾಗ. ಸೊ ನಾವು ಕಲೆಕ್ಷನ್ ಆದ್ಮೇಲೆಲ್ಲ ಬೆಳಗ್ಗೆ ಎದ್ದು ಅಲ್ಲಿ ನೇತ್ರಾವತಿಗೆ ಹೋಗಿ ಸ್ನಾನ ಮಾಡಿಬಿಟ್ಟು ಬಂದು ದರ್ಶನ ಮಾಡ್ತೀವಿ. ತುಂಬಾ ನೆಮ್ಮದಿ ಸಿಗುತ್ತೆ. ನಾವು ನಮ್ದು ಸ್ವಂತ ಊರು ಬಳ್ಳಾರಿ.
ನಿಮ್ಮ ಊರು?
ನಾವು ಬರೋದು ನೆಲಮಂಗಲದಿಂದ, ಬೆಂಗಳೂರಿಂದ ಬರೋದು.
ಪ್ರತಿ ವರ್ಷ ಬರ್ತಿದ್ದೀರಾ?
ಪ್ರತಿ ವರ್ಷ ಬರ್ತೀವಿ ನಾವು.
ಎಸ್, ಏನ್ ಹೇಳ್ತೀರಾ ದೇವಸ್ಥಾನದ ಬಗ್ಗೆ?
ದೇವಸ್ಥಾನದ ಬಗ್ಗೆ ತುಂಬಾ ಖುಷಿ ಆಗುತ್ತೆ. ತುಂಬಾ ಇಲ್ಲಿ ಏನಾದ್ರು ಬಂದು ಹೇಳ್ಕೊಂಡ್ರೆ ಒಂದ್ ತಿಂಗಳದ ಒಳಗಡೆನೆ ಆಗುತ್ತೆ ಗೊತ್ತಾ? ಏನಾದ್ರು ಬಂದು ಮನಸ್ಸಿಂದ ಹೇಳ್ಕೊಂಡ್ರೆ ಒಂದ್ ತಿಂಗಳದ ಒಳಗೆ ಅದು ನಾವು ಹೇಳ್ಕೊಂಡಿದ್ದೆಲ್ಲ ಆಗುತ್ತೆ.
ಸರ್, ನಿಮ್ಮ ಊರು?
ಅಮ್ಮ, ನಮ್ದು ಬೆಂಗಳೂರು.
ಹೇಗನಿಸ್ತು ನಮ್ಮ ಲಕ್ಷ ದೀಪೋತ್ಸವ?
ಚೆನ್ನಾಗೈತೆ ಅಮ್ಮ, ಚೆನ್ನಾಗೈತೆ. ಕಣ್ಣುಗಳು ಸಾಲದು ನೋಡೋಕ್ಕಷ್ಟು ಸುಂದರವಾಗದೆ. ಚೆನ್ನಾಗ ಎಲ್ಲ ಚೆನ್ನಾಗದಮ್ಮ. ಊಟ ಉಪಚಾರ, ಆಮೇಲೆ ಜನ, ಸೌಂದರ್ಯ ಎಲ್ಲ ಚೆನ್ನಾಗೈತೆ.
इसका 200 रुपया। ये 200 रुपये बेचते हैं हम लोग ना इधर आके, और जो बोलते हैं ना 100 रुपये का हम लोग देते हैं। 100 रुपये का सेल्स करता है इधर, 200 बोलता, 100 रुपये का सेल्स करता इधर पब्लिक के लिए। फर्स्ट टाइम इधर आया।
ಫಸ್ಟ್ ಟೈಮ್ इधर आया, ಓಕೆ. ಆಪ್ ಕಿಧರ್ ಸೆ ಆಯ್?
हम दिल्ली के।
ಧರ್ಮಸ್ಥಳ ಲಕ್ಷ ದೀಪದಲ್ಲಿ ತುಂಬಾನೇ ಅಟ್ರಾಕ್ಟಿವ್ ಅಂತ ಅನ್ಸೋದೇ ಚೆಂಡೆ ಬಳಗ. ಬನ್ನಿ, ಒಂದಷ್ಟು ಕಲಾವಿದರು ನಮ್ ಜೊತೆಗಿದ್ದಾರೆ, ಅವ್ರ ಹತ್ರ ಮಾತಾಡ್ಸೋಣ. ನಮಸ್ತೆ. ನಿಗ್ಲ ಟೀಮ್ the ಪುದರ್?
ಕನ್ನಡ.
ನಿಮ್ ಟೀಮ್ ಹೆಸರು?
ದುರ್ಗಾ ವಿನಾಯಕ ಚಂಡೆ ಬಳಗ.
ಇದು ಎಲ್ಲಿಂದ ಬಂದಿರೋದು?
ಭಟ್ಕಳ.
ಭಟ್ಕಳದಿಂದ ಇಲ್ಲಿಗೆ ಬಂದ್ರಿ. ಏನಿದು ಸೇವಾ ರೂಪದಲ್ಲಿ ನಡೀತಾ ಇದೆಯಾ, ಏನ್ ಕತೆ?
ಹಾ, ಸೇವಾ ರೂಪದಲ್ಲಿ.
ಪ್ರತಿ ವರ್ಷ ಬರ್ತೀರಾ?
ಇಲ್ಲ, ಇದೇ ವರ್ಷ ಫಸ್ಟ್ ಬಂದಿದ್ದು.
Dharmasthala Laksha Deepotsava ಅಂದ್ರೆ ಕೇವಲ ವೈಭವ ಅಷ್ಟೇ ಅಲ್ಲ, ಇಲ್ಲೊಂದಷ್ಟು ಕಲಾವಿದರು ಬಂದು ಅವರ ಸೇವೆಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಅಂತಹದ್ರಲ್ಲಿ ಈ ಬಣ್ಣ ಹಚ್ಕೊಂಡು ಪಾತ್ರಧಾರಿಗಳಾಗಿ ನಿಮ್ಮನ್ನ ನೀವು ವ್ಯಕ್ತಪಡಿಸ್ಕೊಳ್ಳೋದು ಬಹಳ ಕಷ್ಟ. ನೀವೆಲ್ಲಿಂದ ಬಂದಿರೋ ಅಂಥದ್ದು?
ನಂದು ಇಲ್ಲಿ ಜಮಕೋಟೆ ಅಂತ, ಚಿಕ್ಕಬಳ್ಳಾಪುರ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ, ಜಮಕೋಟೆ ಅಂತ ಬಂದಿರೋದು.
ಇದೇನ್ ಪಾತ್ರ?
ಅದು ಕಿಲ್ ಕುದುರೆ ಪಾತ್ರ ಅಂದು.
ಓಕೆ.
ನನ್ನ ರಾಣಿ ರಾಜ.
ಓಕೆ.
ಓಕೆ.
ನೀವೇನ್ ಮಾಡ್ತೀರಾ ಆಕ್ಚುಲಿ?
ಅಂದ್ರೆ ಡ್ಯಾನ್ಸ್ ಆಡ್ತೀವಿ, ತಮಟೆ ಬಡಿತಾರಲ್ಲ, ಡ್ಯಾನ್ಸ್ ಆಡ್ತೀವಿ, ಜನನ ಖುಷಿ ಬೀಳ್ತೀವಿ, ಆನಂದಗೊಳಿಸ್ತೀವಿ. ಫೋಟೋ ತಗೊಂಡ್ರು ಬಿಡ್ತೀವಿ, ಅದಕ್ಕೇನು ತೊಂದರೆ ಇಲ್ಲ ಅಷ್ಟು.
ಇದಕ್ಕೆಲ್ಲ ಖರ್ಚು ವೆಚ್ಚಗಳು ಹೆಂಗೆ ಅಂತ?
ಖರ್ಚುಗಳು ನಮಗೂ ಒಂದು ಮೇಸ್ತ್ರಿ ಇದ್ದಾರೆ, ನಮಗೂ ನಾವು ಕೂಲಿಗೆ ಬರ್ತೀವಿ. ಬರ ಉಂಟ ಜನ ಮಾತಾಡೋ.
ನಿಮ್ಮ ಹೆಸರು? ಓಕೆ, ನಮಸ್ತೆ ಸರ್. ಶಿಷ್ಯಂದ್ರನ್ನ ಹೇಗ್ ತಯಾರು ಮಾಡಿದೀರಾ ಲಕ್ಷ ದೀಪೋತ್ಸವಕ್ಕೆ?
ಚೆನ್ನಾಗಿ ರೆಡಿ ಮಾಡಿದ್ರಿ ಮೇಡಮ್.
ಈ ಮೂಲಕ ನೀವೇನು ಸೇವೆಯನ್ನ ಕೊಡ್ತಾ ಇದ್ದೀರಾ?
ಕೊಡ್ತಾ ಇದ್ರಿ ಮೇಡಮ್.
ಎಷ್ಟು ವರ್ಷ?
3 ವರ್ಷದಿಂದ ಕೊಡ್ತಾ ಇದ್ರಿ ಮೇಡಮ್.
ಓಕೆ. ಇದ್ರ ಹಿಂದೆ ಏನಾದ್ರೂ ಉದ್ದೇಶ ಇದೆಯಾ?
ಇಲ್ಲ ಮೇಡಮ್.
ಅಮ್ಮ ನಮಸ್ಕಾರ,
ಏನವ?
ನಿಮ್ಮ ಹೆಸರೇನು?
ಬಂಗಾರಮ್ಮ ಅಂತಕವ.
ಎಲ್ಲಿಂದ ಬಂದ್ರಿ?
ದೇವ್ರು ಬಂದೀವಿ.
ಯಾವ ಊರು?
ಬನ್ನೂರ್ ತೋಸಿ ಹೇಳಿ.
ಹೌದಾ? ಸೊ ಹೇಗ್ ನಡೀತಾ ಇದೆ ಲಕ್ಷ ದೀಪೋತ್ಸವ? ಲಕ್ಷದೀಪ ನೋಡಕ್ ಬಂದ್ರಾ?
ಹ್ಞೂ.
ಹೇಗಾಗ್ತಿದೆ ಲಕ್ಷ ದೀಪೋತ್ಸವ?
ಏನವ?
ಹೇಗ್ ನಡೀತಾ ಇದೆ?
ಚೆನ್ನಾಗಿ ನಡೀತಾ.
ಹೌದಾ? ವರ್ಷಲ್ಲೂ ಬರ್ತಾ ಇದ್ದೀರಾ? ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನು 3 ಕಿತ್ತ ಬಂದೀನಿ ಕವ್ವ ಅಕ್ಕಿ.
ಹೌದಾ? ಇವಾಗ ಇಲ್ಲೇ ಕೂತ್ಕೋತೀರಾ, ಹೆಂಗೆ ಊರಿಗೆ ಹೋಗ್ತೀರಾ?
ಇನ್ನು ಊರ್ಗ್ ಹೋಯ್ತಾ ಇಲ್ಲ, ಪೂಜೆ ಮಾಡ್ಸಿಲ್ಲ ಇನ್ನು.
ಓಕೆ.
ಈಗ ಬಂದ್ವ.
ಈಗ ಬಂದ್ಬಿಟ್ಟು ಇನ್ನು ಕಾಯ್ತೀರಾ ಬೆಳಗ್ ತನಕ?
ಹಾ.
ದೇವ್ರ ಬಗ್ಗೆ ಏನ್ ಹೇಳ್ತೀರಾ, ಮಂಜುನಾಥ್ ಸ್ವಾಮಿ ಬಗ್ಗೆ?
ಅಯ್ಯೋ ಸ್ವಾಮಿ ಪಾದಕವ್ವ, ಎಲ್ಲ ಸಂತೋಷ.
ನಮಸ್ತೆ, ಎಲ್ಲಿಂದ ಬಂದಿರೋದು ನೀವು?
ನಾವು ಬೆಂಗಳೂರಿಂದ.
ಬೆಂಗಳೂರಿಂದ ಧರ್ಮಸ್ಥಳಕ್ ಬಂದ್ರಾ? ಏನ್ ವಿಶೇಷ ಲಕ್ಷದೀಪ ಅಂತ ಗೊತ್ತಿದೆ, ಸೊ ಹೇಗ್ ಆಗ್ತಿದೆ ಲಕ್ಷದೀಪ?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನಾವು ಬಂದು ಇವತ್ತಿಗೆ 2 ದಿವಸ ಆಯ್ತು.
ಓಕೆ.
ಇದಕ್ಕೋಸ್ಕರನೇ ಉಳ್ಕೊಂಡಿದ್ದು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ನಡೀತಾ ಇದೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಸುಮಾರು ಒಂದು 5-6 ವರ್ಷದಿಂದ ಬರ್ತಾ ಇದ್ದೀವಿ.
ಲಕ್ಷ ದೀಪೋತ್ಸವ ಹೊರತುಪಡಿಸಿ ಧರ್ಮಸ್ಥಳಕ್ ಬರ್ತಾ ಇರ್ತೀರಾ?
ಹೌದೌದು, ಹಿಂದೆ ಮುಂದೆ. ಇವತ್ತು ಲಕ್ಷ ದೀಪೋತ್ಸವ ಅಂದ್ರೆ ನಿನ್ನೆ ಬಂದಿದ್ದೀವಿ. ತುಂಬಾ ಚೆನ್ನಾಗಿದೆ.
ನಮಸ್ಕಾರ ಎಲ್ರಿಗೂ.
ನಮಸ್ಕಾರ.
ಇದು friends group, family group?
Family and friends. Friends, family ಎಲ್ಲ.
ಎಲ್ರು ಒಟ್ಟಾಗಿ ಬಂದಿದ್ದೀರಾ ದೀಪೋತ್ಸವಕ್ಕೆ. ಯಾವ ಊರಿಂದ ಬಂದಿದ್ದೀರಾ?
ನಾವು ಯಲವಳ್ಳಿ, ಬೆಂಗಳೂರು ಹತ್ರ ವಿಜಯಪುರ ಯಲವಳ್ಳಿ. ಇವರು ಕೋಲಾರು. ನಾವೆಲ್ಲ ಯಲವಳ್ಳಿ, ಇವರು ಕೋಲಾರ, ಇವರು ಕೋಲಾರ, ಅವರು ಕೋಲಾರು. ನಾವು ಯಲವಳ್ಳಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ವಿಜಯಪುರ, ಬೆಂಗಳೂರು.
ಧರ್ಮಸ್ಥಳದ ಬಗ್ಗೆ ಏನ್ ಹೇಳ್ತೀರಾ?
ತುಂಬಾ ದೇವ್ರ ನಂಬಿಕೆ ಇದೆ, ದೇವ್ರ ಸತ್ಯ ಇದೆ. ಅದಕ್ಕಾಗಿ ನಾವು ಬಂದಿದ್ದು, ದೇವ್ರ ಸೇವೆ ಮಾಡಕ್ಕೆ ಬಂದಿದ್ದೀವಿ.
ಇಲ್ಲಿ ಬಂದ್ಬಿಟ್ಟು ಎಷ್ಟು ದಿನ ಆಯ್ತು?
ನಾವು ನಿನ್ನೆ ರಾತ್ರಿ ಬರ್ತಿದ್ದು, ಬೆಳಗ್ಗೆ ಇಳ್ಕೊಂಡ್ವಿ. ಈಗ ದೇವ್ರ ಸೇವೆ ಎಲ್ಲ ಮಾಡ್ಕೊಂಡು ಊಟ ಮಾಡ್ಕೊಂಡು ಇಲ್ಲಿ ಬಂದಿದ್ದು.
ಹಾಗಾದ್ರೆ ಲಕ್ಷದೀಪ ಹೇಗ್ ನಡೀತಾ ಇದೆ ಈ ವರ್ಷದ?
ಚೆನ್ನಾಗಿ ನಡೀತಾ ಇದೆ, ವಿಜೃಂಭಣೆಯಿಂದ ಚೆನ್ನಾಗಿ ನಡೀತಾ ಇದೆ. ತುಂಬಾ ಜನ ಸೇರಿದ್ದಾರೆ, ತುಂಬಾ ಖುಷಿ ಆಯ್ತು ಜನ ಎಲ್ಲ ನೋಡಿ, ತುಂಬಾ ಚೆನ್ನಾಗಿದೆ.
ಮತ್ತೆ ನಾವು ಗ್ರಾಮಾಭಿವೃದ್ಧಿ ಯೋಜನೆ ಸದಸ್ಯರು ಹಾಗೂ ಅಧ್ಯಕ್ಷರು ಕೂಡ. ನಮ್ಗೆ ಬಹಳಷ್ಟು ಖುಷಿ ಅನ್ಸುತ್ತೆ ಪೂಜ್ಯರ ಬಗ್ಗೆ ಆಗ್ಲಿ, ಈ ಒಂದು ಸ್ಥಳದ ಬಗ್ಗೆ ಹೇಳ್ಬೇಕು ಅಂದ್ರೆ ನಮ್ ಧರ್ಮಸ್ಥಳ ಅಂದ್ರೆ ನಮ್ಮೂರಿದ್ದ ಹಾಗೆ ನಮ್ಗೆ. ಅದಕ್ಕೆ ಈ ವರ್ಷನೇ ಫಸ್ಟ್ ಟೈಮ್ ನಾವು ಲಕ್ಷದೀಪೋತ್ಸವಕ್ಕೆ ಬಂದಿರೋದು. ಬಹಳಷ್ಟು ಖುಷಿ ಮತ್ತೆ ಹೆಮ್ಮೆ ಅನ್ಸುತ್ತೆ ನಮ್ಗೆ.
ತುಳು ಬರುತ್ತಾ ನಿಮ್ಗೆ?
ತುಳು ಬರೋದಿಲ್ಲ.
ಕನ್ನಡ, ಓನ್ಲಿ ಕನ್ನಡ. ಭಯ ಭಕ್ತಿ ಜಾಸ್ತಿ ಇದೆ. ಧರ್ಮಸ್ಥಳ ಅನ್ನೋದೇ ಒಂದು ದೊಡ್ಡ ಶಕ್ತಿ ಅದು, ಆ ದೇವರು. ಅದಕ್ಕಾಗಿ ನಮ್ಗೆ ತುಂಬಾ ಹೆಮ್ಮೆ.
ಪೂಜ್ಯರನ್ನ ಭೇಟಿ ಮಾಡಿದೀರಾ?
ನಾವು ಮಾಡಿದೀವಿ. ಮತ್ತೆ ಹೇಮಾವತಿ ಅಮ್ಮನವ್ರನ್ನು ಮಾಡಿದೀವಿ.
ಸುಮಾರು ಸಲ ಮಾಡಿ, ಇವತ್ತು ಮಾಡಕ್ ಆಗ್ಲಿಲ್ಲ.
ನಾವೆಲ್ಲ ಒಂದು ಪ್ರೋಗ್ರಾಮ್ಸ್ಗೂ ಅಟೆಂಡ್ ಆಗೇ ಆಗ್ತೀವಿ. ಕೋಲಾರದಲ್ಲಿ ಯಾವುದೇ ಒಂದು ಪ್ರೋಗ್ರಾಮ್ ಮಾಡ್ಲಿ ನಾವು ಅಟೆಂಡ್ ಆಗ್ತೀವಿ.
ಇವತ್ತು ಮಾಡಕ್ಕೆ ಅವರು ಸಿಗಲ್ಲ ಅನ್ಬಿಟ್ಟು.
ಪೂಜ್ಯರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹ್ಯಾಪಿ ಬರ್ತ್ಡೇ ಪೂಜ್ಯರೇ.
ಲೀಲಾ ಹಾಯ್ ಮಾಡು, ಲೀಲಾ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. Hi hi. ಎಲ್ಲಿಂದ ಬಂದಿರೋದು ಎಲ್ರು?
ದಾವಣಗೆರೆ.
ಹೇಗ ಅನಿಸ್ತಾ ಇದೆ ಲಕ್ಷ ದೀಪೋತ್ಸವ?
ಸೂಪರ್. 4 ಸ್ಟೆಪ್ ಹಾಕಿ ಬಂದಿದ್ದೀವಿ ನಾವು.
ದಾವಣಗೆರೆ ಬೆಣ್ಣೆ ದೋಸೆ ತರ ಇದೆಯಾ?
ಅದಕ್ಕಿಂತ ಜಾಸ್ತಿ ಇದೆ. ಮಂಜುನಾಥ ಸ್ವಾಮಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ.
ನೋಡಿದ್ರಲ್ಲ ಲಕ್ಷ ದೀಪೋತ್ಸವ ಈ ವರ್ಷ ಕೂಡ ಎಷ್ಟು ವೈಭವತೆಯಿಂದ ನಡೆಯಿತು ಅಂತ. ಎಲ್ಲೆಲ್ಲಿಂದಲೂ ಜನ ಬರ್ತಾರೆ. ಇಲ್ಲಿ ಬಂದು ದೇವರ ಪ್ರಾರ್ಥನೆ ಜೊತೆಗೆ ದೇವರ ಆರಾಧನೆಯ ಜೊತೆಗೆ ಎಲ್ಲ ಸೌಂದರ್ಯವನ್ನ ಕಣ್ತುಂಬಿಕೊಳ್ತಾ ಇದ್ದಾರೆ. ಇದಾಗಿತ್ತು ಈ ವರ್ಷದ ಲಕ್ಷ ದೀಪೋತ್ಸವ. ಮತ್ತೊಂದು ವರ್ಷ ಮತ್ತೊಂದು ವಿಭಿನ್ನತೆಯ ಲಕ್ಷ ದೀಪೋತ್ಸವದ ಕಥೆಯನ್ನ ಹೊತ್ಕೊಂಡು ನಾವು ನಿಮ್ಮನ್ನ ಭೇಟಿಯಾಗ್ಲಿಕ್ಕೆ ಬರ್ತೀವಿ. ಅಲ್ಲಿವರೆಗೂ ನೀವು ಮಿಸ್ ಮಾಡದೆ ನೋಡ್ತಾ ಇರಿ ನಮ್ಮ Zoomin Tv. ನಮಸ್ಕಾರ.